ನಿಮ್ಮ ಬಗ್ಗೆ ಹೇಳಿ. Tell me about yourself. ಈ ವಿಡಿಯೋದಲ್ಲಿ ಈ ಪ್ರಶ್ನೆಯ ಹಿಂದಿನ ಉದ್ದೇಶ, ಸಂದರ್ಶಕರು ನಿಜವಾಗಿಯೂ ಏನನ್ನು ನಿರೀಕ್ಷಿಸುತ್ತಾರೆ, ಅಭ್ಯರ್ಥಿಗಳು ಮಾಡುವ ಸಾಮಾನ್ಯ ತಪ್ಪುಗಳು, ಪರಿಣಾಮಕಾರಿಯಾಗಿ ಉತ್ತರಿಸಲು ರಚನಾತ್ಮಕ ಚೌಕಟ್ಟು ಫ್ರೇಮ್ವರ್ಕ್ ಮತ್ತು ಉತ್ತಮ ಮಾದರಿ ಉತ್ತರಗಳನ್ನು ತಿಳಿಯೋಣ. ಈ ಪ್ರಶ್ನೆಯ ಹಿಂದಿನ ಉದ್ದೇಶವೇನು? ಈ ಪ್ರಶ್ನೆಯನ್ನು ಕೇಳುವುದರ ಹಿಂದೆ ಕೆಲವು ಮುಖ್ಯ ಕಾರಣಗಳಿವೆ. ನಿಮ್ಮ ಪರಿಚಯ, ಶೈಕ್ಷಣಿಕ ಹಿನ್ನೆಲೆ, ಎಜುಕೇಶನಲ್ ಬ್ಯಾಕ್ಗ್ರೌಂಡ್ ಮತ್ತು ಕೌಶಲ್ಯಗಳು ಸ್ಕಿಲ್ಸ್ ತಿಳಿಯಲು. ನೀವು ಈ ಕೆಲಸಕ್ಕೆ ಹೇಗೆ ಹೊಂದಿಕೆಯಾಗುತ್ತೀರಿ ಎಂದು ಪರೀಕ್ಷಿಸಲು, ಅಂದರೆ ಫಿಟ್ಮೆಂಟ್ ಫಾರ್ ಜಾಬ್. ನಿಮ್ಮ ಸಂವಹನ ಕೌಶಲ್ಯಗಳು ಕಮ್ಯುನಿಕೇಷನ್ ಸ್ಕಿಲ್ಸ್ ಮತ್ತು ಆತ್ಮವಿಶ್ವಾಸ ಸೆಲ್ಫ್ ಕಾನ್ಫಿಡೆನ್ಸ್ ಗುರುತಿಸಲು. ಈ ಪ್ರಶ್ನೆಯ ಮೂಲಕ interview ತೆಗೆದುಕೊಂಡವರು ನಿಜವಾಗಿ ಏನು ತಿಳಿಯಲು ಬಯಸುತ್ತಾರೆ? ನೀವು ಯಾವ ರೀತಿಯ ವ್ಯಕ್ತಿ ಎಂದು ಮತ್ತು ನಿಮ್ಮ ವ್ಯಕ್ತಿತ್ವ ಪರ್ಸನಾಲಿಟಿ ಹೇಗಿದೆ ಎಂದು ತಿಳಿದುಕೊಳ್ಳಲು ಬಯಸುತ್ತಾರೆ. ಜೊತೆಗೆ ನಿಮ್ಮ ಶೈಕ್ಷಣಿಕ ಮತ್ತು ವೃತ್ತಿಪರ ಅನುಭವ ಯಾವುದು, ನೀವು ಈ ಕೆಲಸಕ್ಕೆ ಹೇಗೆ ಸಹಾಯ ಮಾಡಬಹುದು ಮತ್ತು ನಿಮ್ಮ ಕೌಶಲ್ಯಗಳು ಮತ್ತು ಗುಣಗಳು ಸ್ಕಿಲ್ಸ್ ಅಂಡ್ ಕ್ವಾಲಿಟೀಸ್ ಕಂಪನಿಯ ಅಗತ್ಯಗಳಿಗೆ ಹೇಗೆ ಹೊಂದಿಕೆಯಾಗುತ್ತವೆ ಎಂದು ನೋಡುತ್ತಾರೆ. ಈ ಪ್ರಶ್ನೆಗೆ ತಪ್ಪಾಗಿ ಉತ್ತರಿಸಿದರೆ ಅದು ನಕಾರಾತ್ಮಕ ಪರಿಣಾಮ ಬೀರಬಹುದು. ಹೀಗೆ ತಪ್ಪಾಗಿ ಉತ್ತರಿಸುವುದು ಮತ್ತು ಏಕೆ ಅಂತಹುದು ತಪ್ಪು ಉತ್ತರ ಎಂಬುದನ್ನು ನೋಡೋಣ. ಮೊದಲನೆಯ ತಪ್ಪು ಜೀವನ ಕತೆ ಹೇಳುವುದು. ನಾನು ಈ ಸ್ಕೂಲ್ಗೆ ಹೋಗಿದ್ದೆ, ನಂತರ ಕಾಲೇಜ್, ನಂತರ ಕೆಲವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡಿದ್ದೆ. ಇದು ಕೆಲಸಕ್ಕೆ ಸಂಬಂಧಿಸದ ವಿಷಯಗಳನ್ನು ಹೇಳುವುದನ್ನು ತೋರಿಸುತ್ತದೆ. ಉದಾಹರಣೆ, ನೀವು ಯಾವುದೋ ಒಂದು ಟೆಕ್ನಿಕಲ್ ಜಾಬ್ಗೆ ಅರ್ಹತೆ ಪಡೆಯಲು ಹೋಗುತ್ತಿದ್ದೀರಿ, ಆದರೆ ನೀವು ತನ್ನ ಶಾಲೆಯ ದಿನಗಳ ಕತೆ ಹೇಳುವುದು ಅರ್ಥವಿರುವುದಿಲ್ಲ. interview ತೆಗೆದುಕೊಂಡವರು ನಿಮ್ಮ ಕೆಲಸದ ಕೌಶಲ್ಯ ಮತ್ತು ಅನುಭವ ಸ್ಕಿಲ್ಸ್ ಅಂಡ್ ಎಕ್ಸ್ಪೀರಿಯನ್ಸ್ ಬಗ್ಗೆ ತಿಳಿಯಲು ಬಯಸುತ್ತಾರೆ, ಆದರೆ ನೀವು ಅದನ್ನು ತೋರಿಸದಿದ್ದರೆ ಅವರು ನಿಮ್ಮನ್ನು ಆರಿಸುವುದಿಲ್ಲ. ಎರಡನೇ ಸಾಮಾನ್ಯ ತಪ್ಪು ರೆಸ್ಯೂಮ್ ಅನ್ನು ಪುನರಾವರ್ತಿಸುವುದು. ನಿಮ್ಮ ರೆಸ್ಯೂಮ್ನಲ್ಲಿ ಇರುವ ವಿಷಯವನ್ನು ಹೇಳುವುದು. ನಿಮ್ಮ ಇಂಟರ್ವ್ಯೂವರ್ ನಿಮ್ಮ ರೆಸ್ಯೂಮ್ನಲ್ಲಿ ಇರದ ಹೊಸ ಮಾಹಿತಿಯನ್ನು ಕೇಳಬಯಸುತ್ತಾರೆ. ಸಂದರ್ಶನದಲ್ಲಿ ಹೊಸ ಮಾಹಿತಿ ನೀಡದಿರುವುದು ಮತ್ತು ಸೃಜನಶೀಲತೆ ಕ್ರಿಯೇಟಿವಿಟಿ ಇಲ್ಲದ್ದು ಎಂದು ಭಾವಿಸಲಾಗುತ್ತದೆ. ಹೇಗೆ ಉತ್ತರಿಸಬೇಕು ಮತ್ತು ಉತ್ತರದ ಫ್ರೇಮ್ವರ್ಕ್. ಈ ಪ್ರಶ್ನೆಗೆ ಉತ್ತರಿಸುವಾಗ ಈ ಫ್ರೇಮ್ವರ್ಕ್ ಅನ್ನು ಅನುಸರಿಸಿ. ಮೊದಲು ನಿಮ್ಮ ಪರಿಚಯ, ಹೆಸರು ಹಾಗೂ ಶೈಕ್ಷಣಿಕ ಹಿನ್ನೆಲೆ ಎಜುಕೇಶನ್ ಬ್ಯಾಕ್ಗ್ರೌಂಡ್. ನಂತರ ನಿಮ್ಮ ಪ್ರಮುಖ ಕೌಶಲ್ಯಗಳು ಸ್ಕಿಲ್ಸ್ ಮತ್ತು ಅನುಭವ ಎಕ್ಸ್ಪೀರಿಯನ್ಸ್. ಕೊನೆಗೆ ನೀವು ಈ ಕಂಪನಿಗೆ ಹೇಗೆ ಸಹಾಯ ಮಾಡಬಹುದು ಎಂದು ವಿವರಿಸಿ. ಇದು ನಿಮ್ಮ ಸ್ಪಷ್ಟತೆ ಕ್ಲಾರಿಟಿ, ಬದ್ಧತೆ ಕಮಿಟ್ಮೆಂಟ್ ಮತ್ತು ನಿಮ್ಮಲ್ಲಿರುವ ಕೆಲಸಕ್ಕೆ ಬೇಕಾದ ಹೊಂದಿಕೆಯ ಗುಣ ತೋರಿಸುತ್ತದೆ. ನಾವು ತಿಳಿಸಿದ ಫ್ರೇಮ್ವರ್ಕ್ ಬಳಸಿಕೊಂಡು ಫ್ರೆಷರ್ಗಳಿಗೆ ಸೂಕ್ತವಾದ ಮಾದರಿ ಉತ್ತರ ಸ್ಯಾಂಪಲ್ ಆನ್ಸರ್.
ನನ್ನ ಹೆಸರು ಅನಿರುದ್ಧ್. ನಾನು ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಕಂಪ್ಯೂಟರ್ ಸೈನ್ಸ್ ಎಂಜಿನಿಯರಿಂಗ್ ಅನ್ನು ಮುಗಿಸಿದ ಫ್ರೆಷರ್. ನನ್ನ ಪ್ರಮುಖ ಕೌಶಲ್ಯಗಳು ಪೈಥಾನ್ ಪ್ರೋಗ್ರಾಮಿಂಗ್, ಡೇಟಾ ವಿಶ್ಲೇಷಣೆ ಮತ್ತು ಟೀಮ್ ವರ್ಕ್. ಕಾಲೇಜಿನಲ್ಲಿ ನಾನು ಒಂದು ಮೊಬೈಲ್ ಅಪ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಮಾಡಿದ್ದೇನೆ. ಅಲ್ಲಿ ನಾನು ಮತ್ತು ನನ್ನ ಟೀಮ್ ಒಂದಾಗಿ ಒಂದು ಟಾಸ್ಕ್ ಮ್ಯಾನೇಜ್ಮೆಂಟ್ ಅಪ್ ಅನ್ನು ರಚಿಸಿದ್ದೆವು. ಈ ಅನುಭವದ ಮೂಲಕ ನಾನು ಸಮಸ್ಯೆ ಪರಿಹಾರ ಮತ್ತು ಸಂವಹನ ಕೌಶಲ್ಯಗಳನ್ನು ಪಡೆದಿದ್ದೇನೆ. ನಾನು ಈ ಕೆಲಸಕ್ಕೆ ಸೂಕ್ತವಾದ ವ್ಯಕ್ತಿ ಏಕೆಂದರೆ ನನ್ನ ಕೌಶಲ್ಯಗಳು ಮತ್ತು ಉತ್ಸಾಹವು ಕಂಪನಿಯ ಗುರಿಗಳನ್ನು ಸಾಧಿಸಲು ಸಹಾಯ ಮಾಡಬಹುದು. ನಾನು ಹೊಸ ತಂತ್ರಜ್ಞಾನಗಳನ್ನು ಶೀಘ್ರವಾಗಿ ಕಲಿಯುವ ಮತ್ತು ಟೀಮ್ನಲ್ಲಿ ಸಾಧನೆಗಳನ್ನು ಮಾಡುವ ಕ್ಷಮತೆಯನ್ನು ಹೊಂದಿದ್ದೇನೆ. My name is Anirudh, and I am a recent computer science engineering graduate from Bangalore University. My core skills include Python programming, data analysis, and teamwork. During my college years, I actively contributed to a mobile app development project, where my team and I designed a task management app. This experience enhanced my problem-solving abilities and strengthened my communication skills. I am a good fit for this job because my skills and enthusiasm can help achieve the company's goals. I have the ability to quickly learn new technologies and contribute effectively as part of a team.
ನಾವು ತಿಳಿಸಿದ ಫ್ರೇಮ್ವರ್ಕ್ ಬಳಸಿಕೊಂಡು ಅನುಭವಿ ಅಭ್ಯರ್ಥಿಗಳಿಗೆ, ಎಕ್ಸ್ಪೀರಿಯನ್ಸ್ಡ್ ಪ್ರೊಫೆಷನಲ್ಸ್ಗೆ ಸೂಕ್ತವಾದ ಮಾದರಿ ಉತ್ತರ, ಸ್ಯಾಂಪಲ್ ಆನ್ಸರ್.
ನನ್ನ ಹೆಸರು ರಾಹುಲ್ ಮತ್ತು ನಾನು ಐಐಟಿ ಮದ್ರಾಸಿಯಿಂದ ಮೆಕ್ಯಾನಿಕಲ್ ಎಂಜಿನಿಯರಿಂಗ್ ಅನ್ನು ಮುಗಿಸಿದ್ದೇನೆ. ನಾನು ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಮತ್ತು ಆಪರೇಷನ್ಸ್ ಮ್ಯಾನೇಜ್ಮೆಂಟ್ ಕ್ಷೇತ್ರದಲ್ಲಿ 5 ವರ್ಷಗಳ ಅನುಭವವನ್ನು ಹೊಂದಿದ್ದೇನೆ. ನನ್ನ ಪ್ರಮುಖ ಕೌಶಲ್ಯಗಳು ಪ್ರಾಜೆಕ್ಟ್ ಪ್ಲಾನಿಂಗ್, ಟೀಮ್ ಲೀಡರ್ಶಿಪ್ ಮತ್ತು ಪ್ರೋಸೆಸ್ ಆಪ್ಟಿಮೈಸೇಷನ್. ನಾನು ಎಬಿಸಿ ಕಂಪನಿಯಲ್ಲಿ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿ ಕೆಲಸ ಮಾಡಿದ್ದೇನೆ. ಅಲ್ಲಿ ನಾನು ಒಂದು 10 ಸದಸ್ಯರ ಟೀಮ್ನನ್ನು ನಾಯಕತ್ವದಿಂದ ನಡೆಸಿದ್ದೇನೆ ಮತ್ತು ಕಂಪನಿಗೆ 20% ಖರ್ಚು ಉಳಿತಾಯ ಮಾಡಲು ಸಹಾಯ ಮಾಡಿದ್ದೇನೆ. ನಾನು ಈ ಕೆಲಸಕ್ಕೆ ಸೂಕ್ತವಾದ ವ್ಯಕ್ತಿ ಏಕೆಂದರೆ ನನ್ನ ಕೌಶಲ್ಯಗಳು ಮತ್ತು ಅನುಭವ ಕಂಪನಿಯ ಗುರಿಗಳನ್ನು ಸಾಧಿಸಲು ಸಹಾಯ ಮಾಡಬಹುದು. ನಾನು ಹೊಸ ಸವಾಲುಗಳನ್ನು ಎದುರಿಸುವ ಮತ್ತು ಕಂಪನಿಗೆ ಮೌಲ್ಯ ಕೊಡುವ ಕ್ಷಮತೆಯನ್ನು ಹೊಂದಿದ್ದೇನೆ. My name is Rahul, and I have completed mechanical engineering from IIT Madras. I have 5 years of experience in project management and operations management. My key skills include project planning, team leadership, and process optimization. I have worked as a project manager at a company, where I led a team of 10 members and helped the company achieve a 20% cost savings. I am a good fit for this job because my skills and experience can help achieve the company's goals. I have the ability to take on new challenges and add value to the company.
ಸ್ನೇಹಿತರೆ, ಈ ಫ್ರೇಮ್ವರ್ಕ್ ಅನ್ನು ಬಳಸಿದರೆ ನೀವು ಈ ಪ್ರಶ್ನೆಗೆ ಸ್ಪಷ್ಟ ಮತ್ತು ಪ್ರಭಾವಶಾಲಿ ಉತ್ತರ ನೀಡಬಹುದು. ನೀವು ನಾವು ಕೊಟ್ಟ ಫ್ರೇಮ್ವರ್ಕ್ ಮತ್ತು ಉತ್ತರವನ್ನು ನೋಡಿಕೊಂಡು ನಿಮ್ಮ ಉತ್ತರ ತಯಾರು ಮಾಡಿಕೊಳ್ಳಿ. ಇದರಿಂದ ನೀವು interview ಪಾಸ್ ಮಾಡೋದು ಖಂಡಿತ. ಇನ್ನಷ್ಟು interview ಟಿಪ್ಸ್ ಮತ್ತು ಸಲಹೆಗಳನ್ನು ಕಲಿಯಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಯಾವುದೇ interview ಪ್ರಶ್ನೆಗಳಿಗೆ ಉತ್ತರ ಬೇಕಿದ್ದರೆ ಕಾಮೆಂಟ್ನಲ್ಲಿ ಹೇಳಿ, ನಾವು ಅದಕ್ಕೆ ವಿವರವಾದ ಉತ್ತರ ನೀಡುತ್ತೇವೆ.